ಹಣ್ಣ್ ಬೇಕೇಂದ್ರವ ಹಣ್ಣು, ಹಣ್ಣ್ ಬೇಕೇಂದ್ರಪ್ಪ ಹಣ್ಣು, ಸೇಬ್ ಹಣ್ಣ್ ಬೇಕೇಂದ್ರಪ್ಪ ಸೇಬ್ ಹಣ್ಣು, ಊಟಿ ಆಪಲ್ಲು ಈಗ ಬಿಟ್ರೆ ಮುಂದಕ್ಕೆ ಸಿಗೋದಿಲ್ಲ. ಹಣ್ಣ್ ಬೇಕೇಂದ್ರಪ್ಪ ಹಣ್ಣು.
ಐತರಿ ಲಕ್ಕಿ ಪಟ್ಟಿ ಜುಮ್ಮ ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಮ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲೋದನು ನನ್ನ ನಾಡು ಚೆನ್ನ, ನುಡಿ ಚೆನ್ನ, ಜನ ಚಂದ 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 ಗೆಳೆಯ, ಅಂತಿಂತ ಗಂಡು ನಾನಲ್ಲ. ಓಹೋ.
ಬಾಳೆಹಣ್ಣು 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 ಬಾಳೆಹಣ್ಣು, ಯಾಲಕ್ಕಿ ಬಾಳೆಹಣ್ಣು. ಇನ್ಬಿಟ್ರೆ ಇದೂ ಸಿಗುದಿಲ್ಲ ನಿಮ್ಗೆ. ಬೇಗ ಬೇಗ ಬನ್ನಿ ತಗೊಳ್ಳಿ. 10 ರೂಪಾಯಿಗೆ 3 ಕೊಡ್ತೀನಿ. ನಮ್ದೆಲ್ಲ ರೈಟ್ ಎಲ್ಲ ಕಮ್ಮಿ. ಬನ್ನಿ, ಬೇಗ ಬೇಗ ಬನ್ನಿ ಬನ್ನಿ ಬನ್ನಿ.
ಏನ್ ನೋಡ್ತಾ ಇದ್ದೀರಾ? ಹಣ್ಣು ತಗೊಳ್ರವ ಹಣ್ಣು, ಹಣ್ಣ್ ಬೇಕೇಂದ್ರವ ಹಣ್ಣು.
ಬಾಳೆಹಣ್ಣು 10 ರೂಪಾಯಿಗೆ 3, 10. ಅಯ್ಯಯ್ಯೋ, ಒಯ್ತಲೋ ನನ್ನ ನಡ. ಅಯ್ಯಯ್ಯಪ್ಪ, ಅಯ್ಯೋ
ದೊಡ್ಡ ಮಾದಾಪುರದ್ದು ಬುಲ್ಡೋಸರ್ ಬಂದು ಗುದ್ದದಂಗ ಆಯ್ತಲ್ಲಪ್ಪ. ಅಯ್ಯಪ್ಪ, ಕಾಲೇ ಹೊಂಟೋಯ್ತಲ್ಲ. ಲೇ, ನಿನಗ್ ಬರ್ಬಾರ್ದು ಬಂದಾಗ ನಿನಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡೋಗ, ನಿನ್ ಕೈಗೆ ಕರಿನಾಗ್ರವ್ ಕಡಿಯ, ನಿನ್ನ ನಾಲ್ಕು ಕಾಳು ಒತ್ಕೊಂಡು ಹೋಗಂಗಾಗ. ಲೇ ದಡಿಯ, ಏನೋ ಬಂದಿರೋದು ನಿನಗೆ ನೋಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಾಗೋದಿಲ್ವೇನೋ? ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಐತೇನೋ ನಿನ್ಗೆ?
ರೇ ಮೇಡಮ್, ಮುಚ್ಕೊಳ್ರಿ ವಸಿ ನಿಮ್ದ ಬಾಯ ಒಳಗ್ ವಟ ವಟ ಅಂತ ಇದೀರಲ್ಲ.
ಏನ ಬಾಯ?
ರೇ ಮೇಡಮ್, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡಿ. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನಗೆ ಬಾಯಿಗೆ ಬಂದಂಗ ಮಾತಾಡ್ತಾ ಇದೀರಾ ನೀವು.
ಲೇ, ಖಾಲಿ ಸಿಲಿಂಡರ್ ಇದ್ದಂಗಿದೆಯೇ ನಿನಗೆ ಮರ್ಯಾದೆ ಬೇರೆ ಕೊಡ್ತಾರ? ಅಲ್ಲ ಕಣೋ, ದಾರಿಲಿ ಹೋಗ್ತಾ ಇರೋರ್ಗೆ ಬಂದು ಬೇಕು ಬೇಕು ಅಂತ ಡಿಕ್ಕಿ ಹೊಡೆದ್ಬಿಟ್ಟು ಮರ್ಯಾದೆ ಹೇಳ್ತಾ ಇದೆಯಲ್ಲ, ಕಣ್ ಕಾಣಲ್ವೇನೋ ಬೇವರ್ಸಿ.
ಖಾಲಿ ಸಿಲಿಂಡರ್ ಒಳಗೆ ಏನಿರ್ತದೆ ಅಂತ ಗೊತ್ತೇ?
ಆ ಖಾಲಿ
ತುಂಬಿರೋ ಗ್ಯಾಸ್ ಇದ್ದಂಗಿದೀಯ ನೀನು. ಸಾರಿ ಮೇಡಮ್, ಏನೋ ಗೊತ್ತಾಗಿಲ್ಲ.
ಲೇ, ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನನ್ನೇ ಸಾಯಿ ಅಂತ ಹೇಳ್ತಾ ಇದೀಯಾ?
ಮೇಡಮ್, ಸಾಯಿ ಅಂದಿಲ್ಲ, ಸಾರಿ ಅಂದೆ.
ನೋಡು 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 ನೋಡು, ಮತ್ತೆ ಹಾಗೆ ಹೇಳ್ತಾ ಇದೀಯಾ? ನನ್ನನ್ ಯಾಕೋ ಸಾಯಿ ಅಂತ ಹೇಳ್ತಾ ಇದೀಯಾ?
ಮೇಡಮ್, ಹಂಗಂದ್ರೆ ಕನ್ನಡದಲ್ಲಿ ಕ್ಷಮಿಸಿ, ತಪ್ಪಾಯ್ತು ಅಂತ.
ಆ ಆ ಹ್ಮ್ ಹಾ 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 ಹಾ
ಮೇಡಮ್, ನಿಮ್ಗೆ ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ನೋವಾಗಿದೆ ಹೇಳಿ, ನಾನೇ ಮಸಾಜ್ ಮಾಡಕ್ ಕೊಡ್ತೀನಿ.
ನೀನ್ ಈಚುಕ್ತಾ ಇರೋ ರಬ್ಸ ನೋಡಿದ್ರೆ ಬಹಳ ದಿನದಿಂದ ಬರ್ಗೆಟ್ ನಿಂತಿರಂಗ್ ಕಾಣ್ತಾ ಇದೀಯ ನೀನು. ಆ ಸ್ವಲ್ಪ ತಾವು ಕೊಟ್ರೆ ಸಾಕು ಉಜ್ಜಕ್ಕೆ ಶುರು ಮಾಡ್ಬಿಡ್ತೀಯ ಅಂತ ಕಾಣ್ತದೆ. ಲೇ, ನಿನ್ನಂತವ್ರನ್ನ ನನ್ ಜೀವನದಲ್ಲಿ ಅದೆಷ್ಟು ಜನ ನೋಡಿದಿನ ಏನೋ. ಮಸಾಜ್ ಮಾಡ್ತೀಯ ಮಸಾಜು? ಬಾರೋ ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಈಗಲೇ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ರೂಲ್ ದೊಣ್ಣೆನ ಹಿಂದ್ಗಡೆಯಿಂದ ಹಾಕಿದ್ರೆ ಮುಂದ್ಗಡೆಯಿಂದ ಕರ್ಕೊಬಿಡ್ಬೇಕು. ಹಂಗ ಮಾಡಿಸ್ತೀನಿ ಬಾ ಪೊಲೀಸ್ ಸ್ಟೇಷನ್ ಹೋಗೋಣ.
ರೀ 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 ಮೇಡಮ್, ಆ ಕೆಲಸ ಮಾತ್ರ ಮಾಡಬೇಡಿ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಅಂದ್ರೆ ನಂಗೆ ಫಸ್ಟಿಗೆ ಭಯ. ನಿಮ್ಗೆ ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ನೋವಾಗಿದ್ರೆ ಹೇಳಿ, ನಾನೇ ನಿಮ್ನ ಹಾಸ್ಪಿಟಲ್ ಕರ್ಕೊ ಹೋಗಿ ತೋರ್ಸ್ಬಿಡ್ತೀನಿ. ಬೇಕಾದ್ರೆ ನಿಮ್ ಕಾಲ್ ಬೇಕಾದ್ರೂ ಬೀಳ್ತೀನಿ ಮೇಡಮ್.
ಬುಳು ಬುಳ್ಳ
ಬಿದ್ನಲ್ಲ, ಕಂಪ್ಲೇಂಟ್ ಮಾತ್ರ ಕೊಡಬೇಡಿ.
ಸರಿಯಾ ಬಿಡು. ಯಾಕೆ ನಿಮ್ಮ ಮಾಸ್ಟ್ರು ಬೀಳೋದ್ ಹೇಳ್ಕೊಟ್ಟಿಲ್ವೇ?
ಎಲ್ಲಾನು ಹೇಳ್ಕೊಟ್ಟವ್ರೆ.
ನಡ ಬಗ್ಗಲ್ಲ ಅನ್ನು ಒಪ್ಕೋತೀನಿ.
ಚೆನ್ನಾಗೇ ಬಗ್ತದೆ, ನಿಂತ್ಕೊಂಡು ಚೆನ್ನಾಗೇ ಬಗ್ತದೆ.
ಎತ್ಕೋ ಪ್ಯಾಂಟ್ ಅವಸಿ ಮ್ಯಾಕೆ.
ಬೆಲ್ಟ್ ಹಾಕಿವ್ನಿ.
ಮುದವಿ. ದೇವ್ರೇ, ಎಂತ ಗಿರಾಕಿ ಸಿಕ್ದ ಅಂತ. ಅಲ್ಲ, ಪೊಲೀಸ್ ಸ್ಟೇಷನ್ ಅಂತ ಹೇಳಿದ ತಕ್ಷಣ ಈ ಮೂದೇವಿ ಈ ಪಾಟಿ ಎದ್ರಕೊಬಿಡ್ತಲ್ಲ ಅಂತ.
ಏನಂದ್ರೆ
ಹುಡುಗ ತುಂಬಾ ಒಳ್ಳೆಯವನು ಅಂತಂದೆ. ಅದ್ ಸರಿ, ಆ ಬ್ಯಾಗ್ ನೀನು ಏನ್ ವ್ಯಾಪಾರ ಮಾಡೋದು? ಬ್ಯಾಗಲ್ಲಿ ಏನೋ ಇರಂಗ್ ಕಾಣ್ತೈತೆ.
ನಮ್ದು ಬಾಳೆಹಣ್ಣು ವ್ಯಾಪಾರ.
ಓ, ಅಂದ್ರೆ ನಿಂದು ಬಾಳೆಹಣ್ಣಿನ ವ್ಯಾಪಾರ ಅಂತನ್ನು.
ಆದ್ರೆ ತಿಂತೀರಾ? ನಿಮ್ದೇನ್ ವ್ಯಾಪಾರ?
ಏಯ್ ಬಗ್ಗನ್
ಏನೋ ಪುಟ್ಟಿಯೊಳಗೆ ಕಾಣಿಸ್ತಾ ಐತೆ, ತೋರ್ಸಿ.
ಇಣುಕಿ ಗಿಣಕಿ ನೋಡೋ ವ್ಯವಹಾರ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ದೂರದಲ್ಲೇ ನಿಂತ್ಕೊಂಡ್ ಮಾತಾಡು. ನಮ್ದು ಸೇಬ್ನಣ್ಣಿನ ವ್ಯಾಪಾರ. ಯಾಕೆ ವ್ಯಾಪಾರ ಮಾಡ್ತೀಯಾ?
ಆದ್ರೆ ಅದು ತೋರ್ಸಿ ನಿಮ್ದ ನೋಡ್ತೀನಿ.
ಏನ ಯಾಕೆ ಹೆಂಗೈತೆ ಮೈಗೆ ನಿನ್ಗೆ ಅಂತ? ಬಾ ತೋರಿಸ್ತೀನಿ, ಜೋಡ್ಸಿಸ್ಕೊಂಡ್ ನೋಡ್ಬಿಡುವೆ. ಎಲ್ಲ ತೋರ್ಸೋದು ಮುದವಿ ನಿಂಗೆ.
ಏ ಯಾಕೆ ತಪ್ಪು ತಿಳ್ಕಂದಿಯ? ನಾನ್ ಹೇಳಿತ್ತು ನಿಮ್ ಪುಟ್ಟಿ ಒಳಗಿರೋ ಹಣ್ಣನ್ನ ಹಣ್ಣು ನೋಡ್ತಾ ಇದ್ರೆ ಕಚ್ಚಿ ಕಚ್ಚಿ ತಿನ್ಬೇಕು ಅನಿಸ್ತೈತೆ.
ಕೈ ಮಾತ್ರ ಇಲ್ಲದೆ ಕಣ್ಣು ಬೇರೆಲ್ಲೋ ಅದಲ್ಲ. ಆ? ಕಚ್ಚಿ ಕಚ್ಚಿ ತಿನ್ನೋದಿಕ್ಕೆ ತಾನೇ ಹಣ್ಣನ್ನ ಮಾರ್ಕೊಂಡ್ ಬಂದಿರೋದು. ಅದ್ ಸರಿ, ಆವಾಗಿಂದ ನಾನು ನೋಡ್ತಾನೆ ಇದ್ದೀನಿ, ನೀನ್ ಮಾತ್ರ ನಿಂದನ್ನ ತೋರಿಸ್ತಾನೆ ಇಲ್ಲ.
ಅಯ್ಯೋ, ಏನ್ ನನ್ನಂತ ತೋರ್ಸೋದು? ನೀವೇ ನೋಡ್ತೀರಾ?
ಅದ್ ಯಾಕ್ಲಾ ಪಾಟಿಗೆ ಉಜ್ಜುತ್ತಾ ಇದೀಯ ನೀನು? ಆ ಏನ್ ತೋರ್ಸಿಯ ನೀನು? ನಾನ್ ಕೇಳಿದ್ದು ನಿನ್ ಬ್ಯಾಗ್ ಒಳಗಿರೋ ಬಾಳೆಹಣ್ಣು ತೋರ್ಸು ಅಂತ.
ಓ, ಬಾಳೆಹಣ್ಣು ವ್ಯಾಪಾರನ? ಬಾಳೆಹಣ್ಣ ನಾನು ಏನೇನೋ ತಿಳ್ಕೊಬಿಟ್ಟಿದೆ.
ಬಿದ್ದಿದ್ ರಬ್ಸಕ್ ಇನ್ನೊಂದು ಹಣ್ಣು ಎಲ್ಲೊಂಟೋಯ್ತು, ಎತ್ತಗೋಯ್ತು ಏನೋ.
ಇದೇ ನನ್ ಬಾಳೆಹಣ್ಣು.
ಆಳ್ ನೋಡಿದ್ರೆ ಅಪಾಟಿ ಅವನೇ, ಬಾಳೆ ನೋಡಿದ್ರೆ ಈ ಪಾಟಿ ಅದೇ.
ಏನಂದಲ್ಲ?
ಏನಿಲ್ಲ, ಇದೇನು ನಿಂದು ಇಷ್ಟೊಂದು ಮಣ್ಣಗಾಗೋದೆ ಅಂದೆ.
ನೀನು ಹಿಂಗಂತೀಯ ಅಂತ ಗೊತ್ತು, ಅದಕ್ಕೆ ಇದು ತಂದೀವ್ನಿ.
ಆ, ಆ.
ಈಗೇನಂತೀಯ?
ಬಿಡು, ಅಂದಾಯ್ತು ಅನ್ನಿಸ್ಕೊಂಡಾಯ್ತು, ಈಗ ತೆಗೆದ್ರೆ ಏನು ಉಪಯೋಗ? ಅದ್ ಸರಿ, ನೀನ್ ಬಾಳೆಹಣ್ಣ ನೋಡ್ತಾ ಇದ್ರೆ
ಹಾಗೆ ಹಾಗೆ ತಿನ್ಬೇಕು ಅನ್ಸ್ತಾಯ್ತಾ?
ಆ ಅನ್ಸುತ್ತೆ ಅನ್ಸುತ್ತೆ. ಅದ್ ಸರಿ, ನಿನ್ ಹೆಸರೇನು?
ನನ್ನ ಹೆಸರು ಕಾಶ್ಮೀರದ ಕಾಶಿನಾಥ ಅಂತ.
ಅದಕ್ಕೆ ಯಾಕೆ ಒಳ್ಳೆ ಮಲ್ಲಾಗ್ರ ಬಂದ ನಂಗೆ ಹಿಂಗ್ ನುಲಿತಾ ಇದೆಯೇ? ಆ ಹೆಸ್ರೇನೋ ಪಸಂದ್ ಆಗದೆ, ಒಳಗಡೆ ಪರ್ಸನಾಲಿಟಿನೇ ಹೆಂಗದೋ ಏನೋ.
ಹೇ ಬಂಗಾರ, ನನ್ನ ಹೆಸರು ಕಾಶಿನಾಥ ಅಂತ.
ಹಾ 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 ಹ್ಮ್ ಏನಂದೆ?
ನನ್ನ ಪರ್ಸನಾಟಿನೂ ಹೆಸರು ಹೆಂಗಿದೆಯೋ ಅದು ಹಂಗೆ ಚೆನ್ನಾಗೇ ಐತೆ. ಪರ್ಸನಾಟಿನೂ ಚೆನ್ನಾಗೈತೆ ಅಂದೆ.
ಏನಂದೆ?
ಏನಿಲ್ಲ ಅಂದೆ. ನಿನ್ನ ಹೆಸ್ರೇನು ಅಂದೆ.
ನನ್ನ ಹೆಸ್ರಾ? ನನ್ನ ಹೆಸರು ಬಂಗಾರಿ ಅಂತ.
ಏನೋ ಹೆಸರು, ಸ್ವೀಟ್ ನೇಮ್. ಹೆಂಗೋ ನಂದು ನಿಂದುವೆ ಒಂದೇ ತರ ವ್ಯಾಪಾರ, ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಬಿಡುವ
ಹ್ಮ್ ಹ್ಮ್ ಏನು?
ಅದೇ ವ್ಯಾಪಾರನ. ಇದೇ ಸಂತೋಷಕ್ಕೆ ನನ್ಗೆ ಒಂದ್ ಸ್ಟೆಪ್ ಹಾಕ್ತೀಯಾ?
ಆ ಆಹಾಹಾಹಾ, ಏನು ನಮ್ಮ ಮಾವನ್ ಮಗ ನೀನು, ನಿನ್ನ ಹತ್ರ ಸ್ಟೆಪ್ ಹಾಕ್ಬಿಡ್ತಾರೆ. ಆದ್ರೂ ಬಾಳೆಹಣ್ಣಿನ ವ್ಯಾಪಾರ ಅಂತ ಹೇಳ್ತಾ ಇದ್ದಾನೆ. ಇವನ್ ಜೊತೆಲಿ ಸೇರ್ಕೊಂಡ್ರೆ ನಾವು ಭರ್ಜರಿಯಾಗಿ ವ್ಯಾಪಾರ ಮಾಡ್ಬೋದು. ಕೇಳಿದಕ್ಕೆ ಯಾಕಿಲ್ಲ ಅಂತ ಅನ್ಬೇಕು.
ಏ ಬಂಗಾರಿ, ಏನ್ ಯೋಚನೆ ಮಾಡ್ತಾ ನಿಂತ್ಬಿಟ್ಟೆ ಯಾಕೆ?
ಅದು ಬ್ಯಾಡ ಅಂದ್ರೆ ಹೋಗುವಾಗ ನೀ ದುಡ್ಡು ಕೊಡ್ಬೇಕಲ್ಲ.
ಬಾ ಮತ್ತೆ ಸುರು ಹಚ್ಕೋ.
ಶುರು ಹಚ್ಕೊ ಮತ್ತೆ. ನಿಮ್ಮೂರ್ ಯಾವ್ದು ಅಂತ ಹೇಳಲೇ ಇಲ್ಲ. ಯಾವ್ದಲ್ಲ ನಿಮ್ಮೂರು?
ನಿಮ್ಮೂರ್ ಯಾವ್ದು?
ನಮ್ಮೂರು ಮೈಸೂರು.
ನಮ್ಮೂರ್ ಯಾವ್ದು ಗೊತ್ತೇ?
ಯಾವ್ದು?
ನಿಡ್ಗಾಡ್ ಪಕ್ಕ ಮಾದಾಪುರ ದೊಡ್ಡಿ. ನೀನೇ ಹೇಳ್ದಲ್ಲ ಅವಾಗಿ. ಇಲ್ಲೇ ಐತೆ ನಮ್ಮ.